ಡಿಸ್ಪೋಸಲ್ ಮಾಡಿದ್ವಿ. ಈಗ ಇವ್ರು 35 ವರ್ಷದಿಂದ ಇದ್ದಾರೆ ಅಂತ ಹೇಳಿದ್ರೆ
ನಮ್ಮ ಮನೇನ ಆಗಿಲ್ಲದ ಪತ್ರನೇ ಈ ಲೈನೆ.
ಇದೊಂದು ಲೈನ್ ಫುಲ್ ಆಗಿಲ್ಲ ಮೇಡಮ್. ಅವರು ಇವ್ರು ಬಂದಾಗ
ಚೀಫ್ ಆಫೀಸರ್ ಏನಕ್ಕೆ ಕೊಡೋದಿಲ್ಲ ಅಂತಾರೆ? ಅವ್ರು ಇಲ್ಲೇ ಇದ್ದಾರಲ್ಲ.
ಅವರು ಅಂದ್ರೆ ನಾವು ಹೆಂಗ್ ಸರ್ಕಾರಿ ಜಾಗ ಬರ್ಕೊಡೋಣ ಅಂತ ಕೇಳ್ತಿದ್ದಾರೆ ಮೇಡಮ್. ಅದೇ ಕೇಳಿ, ನಮ್ಮ ಜಾಗದ್ದು ನಾವು ಹೆಂಗ್ ಬರ್ಕೊಡಕ್ ಬರುತ್ತೆ, ನಮಗೆ ರೂಲ್ಸ್ ಇಲ್ಲ ಅದು, ನನಗೆ ಬರ್ಕೊಡಕ್ ಆಗಲ್ಲ ಅಂತಿದ್ದಾರೆ ಮೇಡಮ್. ನಾವು ಅವ್ರಿಗೆ ಹೆಂಗ್ ಕೊಡೋದು, ನಮಗೆ ಯಾವ ಆ ಅಧಿಕಾರ ನಮಗಿಲ್ಲ ಅಂತಿದ್ದಾರೆ ಸರ್.
ಅಲ್ಲಿ ನೀವೇ ಮನೆ ಕಟ್ಕೊಡಿಲ್ಲ ಅಂತ ಅವ್ರು.
ಮನೆ ಕಟ್ಕೊಡೋಣ ಮೇಡಮ್, ಆದ್ರೆ ಅವ್ರಿಗೆ ಪರ್ಮನೆಂಟ್ ಇದು ಅಂತ ಆಗ್ಬಿಟ್ರೆ ಮನೆ ಕಟ್ಕೊಡೋದು, ಏನಾರು ಒಂದು ಮಾಡೋಣ, ನಮ್ಮ ಹೆಲ್ಪ್ ನಾವು ಮಾಡೇ ಮಾಡ್ತೀವಿ.
ಅಲ್ಲಮ್ಮ, ನಿಮ್ಮದೇ ಜಾಗ ಇದ್ದಿದ್ದು ವಾರ್ಡ್ ನಂಬರ್ ಎಷ್ಟು?
ಒಂದು.
ನಂಬರ್ 1 ಇದೆ, ನಿಮ್ಮದೇ ಜಾಗ, ಪುರಸಭೆ ವ್ಯಾಪ್ತಿಗೆ ಬರುತ್ತೆ. ನೀವೇ ಅವ್ರು ವಾಸ ಇದ್ದಾರೆ ಅಂತ ಕೊಡೋದಕ್ಕೆ ಹಿಂದೆ ಮುಂದೆ ನೋಡಿದ್ರೆ ಮತ್ತೆ ಬೇರೆ ಅಧಿಕಾರಿಗಳು ಏನು ಮಾಡ್ತಾರೆ?
ಹಾಂ ಮೇಡಮ್, ಸರ್ ಹತ್ರ ಮಾತಾಡಿದಕ್ಕೆ ಹಂಗೆ ಅಂದಿದ್ದಾರೆ. ಅವರು ಪರ್ಮಿಷನ್ ಕೊಟ್ಟರೆ ಗ್ಯಾರಂಟಿ ನಾವು ಮಾಡ್ಕೊಡ್ತೀವಿ. ಇನ್ನು ಲೋನು ಬರ್ತಾಯಿದೆ ಮೇಡಮ್, ಅದು 3.30 ಲೋನೇ ಬರುತ್ತೆ, ಅದರಲ್ಲೇ ಮಾಡ್ಕೊಡ್ಬೋದು ಅವರಿಗೆ. ಮತ್ತು ಸರ್ರು ಮಾಡ್ಕೊಡ್ತೀನಿ, ಸರ್ರೇ ಮನೆ ಕಟ್ಕೊಡ್.
ಅಲ್ಲ, ಈಗ ಅವರು ವಾಸದಲ್ಲಿ ಅಂತ ಅವರು ಇದರಿಂದ ಮಾಡ್ತಾರೆ, ಮನೆ ಕಟ್ಕೊಡ್ತಾರೆ ಅಮ್ಮ.
ಹ್ಞೂ
ಈಗ ನಿಮ್ಗೇನು ದಾಖಲೆಗಳಿಲ್ಲ ಅನ್ನೋದ್ರಿಂದ ಅವರು ಅವ್ರಿಗೆ ಮುಂದುವರಿಯೋದಕ್ಕೆ ಆಗ್ತಾ ಇಲ್ಲ.
ಹಾಂ, ಅವರು ಅದಕ್ಕೆ ಅವರು ತುಂಬ ಓಡಾಡಿದ್ರು, ಒಂದು ವರ್ಷದಿಂದ ಓಡಾಡ್ತಿದ್ದಾರೆ ಪಾಪ.
ಇಲ್ಲಿ ನೀರು ಇಷ್ಟಿಗೆ ನಿಂತ್ಬಿಡ್ತದೆ, ಅದಕ್ಕೆ ಆ ಕಟ್ಟೆಯಿಂದ ಆ ಕಡೆ.
ಎಷ್ಟು ವಯಸ್ಸು?
ಅವರಿಗೆ ಇರ್ಬೋದು ಒಂದು 70-80.
ಅಲ್ಲೇ ರೀ.
ನಮ್ಗೆ ಕಟ್ಟಿಕೊಟ್ಟು ನಾವು 4 ದಿವಸ ಚೆನ್ನಾಗಿರ್ಬೇಕು.
ಈಗ ಹ್ಞೂ ಯಾ ಹಾಂ.
35 ವರ್ಷ ಆಯಿತು. ಇಲ್ಲ ಇಲ್ಲ ಇಲ್ಲ, ಬರ್ತಾರೆ ಹೋಗ್ತಾರೆ, ನಮಗೇನು ಹೆಲ್ಪ್ ಮಾಡಿ.
ಹಾಂ. ಹ್ಞೂ, ಏನಂದ್ರು ನಿಮಗೆ?
ಇದಕ್ಕೆ ಸಂತೋಷ ಸ್ವಾಮಿ, ನಿಮ್ಗೆ ಭಾಳ ಸಂತೋಷ.
ಹಾಂ. ಆಯ್ತು.
ಇವತ್ತು ವಿಶೇಷವಾಗಿ ಬೇಲೂರು ತಾಲೂಕಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮ 10 ಹಲವು ಕಾರ್ಯಕ್ರಮಗಳು ನಡೆಸಿಕೊಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಇವತ್ತು ಮಹಿಳಾ ಸಬಲೀಕರಣಕ್ಕೆ ಪೂರಕವಾದಂಥ ಕಾರ್ಯಕ್ರಮಗಳು, ರೈತರಿಗೆ ಪೂರಕವಾದಂಥ ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದೀವಿ. ಹಾಗೆಯೇ ಇವತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಇವತ್ತು ಬಹಳಷ್ಟು ಕಡು ಬಡವರು, ನೊಂದವರಿಗೆ ಇವತ್ತು ಅವರಿಗೆ ಸಹಾಯವನ್ನು ಮಾಡಬೇಕು, ಅವರಿಗೆ ಸಾಂತ್ವನವನ್ನು ಕೊಡಬೇಕು, ಅವರಿಗೆ ರಕ್ಷಣೆ ಕೊಡಬೇಕು, ಈ ದಿಶೆಯಲ್ಲಿ ಅವರಿಗೆ ಆ ವಾತ್ಸಲ್ಯ ಮನೆಯನ್ನು ರಚನೆ ಮಾಡಿಕೊಡಬೇಕು ಅಂತ ಅವರ ಉದ್ದೇಶವಾಗಿತ್ತು. ಹಾಗಿರುವಾಗ ಈ ಕುಟುಂಬವನ್ನು ನಾವು ಪರಿಶೀಲನೆ ಮಾಡಿದಾಗ ಇದಕ್ಕೆ ಸೂಕ್ತವಾದಂಥ ಕುಟುಂಬ ಅಂತ ಆಗಿದೆ. ಹಾಗಿರುವಾಗ ಈ ಕುಟುಂಬಕ್ಕೆ ಮನೆ ನಿರ್ಮಾಣ ಮಾಡಿಕೊಡ್ಬೇಕಾದ್ರೆ ಅದಕ್ಕೆ ಪೂರಕವಾದಂಥ ದಾಖಲಾತಿ ಬೇಕಾಗ್ತದೆ. ದಾಖಲಾತಿ ಬೇಕಾದಾಗ ನಾವು ಪುರಸಭೆಯನ್ನು ಭೇಟಿ ಮಾಡಿದಾಗ ಅಲ್ಲಿ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಸಿಗದಿದ್ದ ಕಾರಣ ನಾವು ತಹಶೀಲ್ದಾರ್ ಮೇಡಮ್ ಹತ್ರ ನಾವು ಬಂದು ಅವರ ಹತ್ರ ಭಿನ್ನವಿಸಿಕೊಂಡಾಗ ಅವರು ಇವತ್ತು ಆನ್ the spot ಇವತ್ತು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ತುಂಬ ಸಂತೋಷ ಆಗಿದೆ. ಯಾಕಂದರೆ ಇಂಥ ದಕ್ಷ ಅಧಿಕಾರಿಗಳು ಇದ್ದಾಗ ನಮ್ಮ ಬಡವರಿಗೆ ಸಹಾಯ ಆಗಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಪೂರಕವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಕುಟುಂಬಕ್ಕೆ ಮನೆ ನಿರ್ಮಾಣ ಮಾಡಲಿಕ್ಕೆ ಪೂರಕವಾದಂಥ ದಾಖಲಾತಿಯನ್ನು ನಮ್ಮ ಕೇಂದ್ರ ಕಚೇರಿ ಕಳಿಸಿ ಮಂಜೂರಾತಿ ಪಡ್ಕೊಂಡು ಈ ಮನೆ ರಚನೆ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 1ರಲ್ಲಿ ನನಗೆ ಒಂದು ದೂರವಾಣಿ ಕರೆ ಬಂದಿತ್ತು. ಜೊತೆಗೆ ನಮ್ಮ ಧರ್ಮಸ್ಥಳ ಸಂಸ್ಥೆಯವರಾದ ಚಂದ್ರಶೇಖರ್ ಅವರು ಕೂಡ ಕರೆ ಮಾಡಿ ಹೇಳಿದ್ರು. ಒಬ್ಬರು ಅಜ್ಜ ಅಜ್ಜಿ ಸುಮಾರು 35 ವರ್ಷದಿಂದ ಒಂದು ಗುಡಿಸಲಲ್ಲಿ ವಾಸ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ಸೌಲಭ್ಯ ಇಲ್ಲ, ಮೂಲಭೂತ ಸೌಲಭ್ಯ ಇಲ್ಲ. ಜೊತೆಗೆ ಗುಡಿಸಲಿರೋದ್ರಿಂದ ಅವ್ರಿಗೆ ಕರೆಂಟ್ ವ್ಯವಸ್ಥೆ ಆಗಲಿ ಅಥವಾ ಮಳೆ ಬಂದಾಗ ಅವ್ರಿಗೆ ಒಳ್ಳೆ ಪ್ಲೇಸಲ್ಲಿ ಇರೋದಕ್ಕೆ ಅವಾಗ ಅವಕಾಶ ಇಲ್ಲ ಅಂತ ಹೇಳಿದ್ರು. ಸೊ ಇವತ್ತು ಸ್ಥಳ ಪರಿಶೀಲನೆ ಮಾಡಕ್ಕೆ ಬಂದೆ. ಹಾಗೆ ವಾರ್ಡ್ನ ಮೆಂಬರ್ ಆದಂತಹ ಮೀನಾಕ್ಷಿ ಅವರು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ಬಟ್ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದಾಗ ಅವ್ರು ತುಂಬಾ ಕಡು ಬಡವರು, ಜೊತೆಗೆ ಗುಡಿಸಲಲ್ಲಿರೋದು ಕಂಡು ಬಂದಿದೆ. ಬಟ್ ದಿಶಾಂಕ್ ಆ್ಯಪ್ ಮೂಲಕ ನೋಡಿದಾಗ ಈ ಜಾಗ ಮೂಲತಃ ಕೆರೆಗೆ ಸಂಬಂಧಪಟ್ಟಂತಹ ಜಾಗ ಅಂತ ಇದೆ. ಹಾಗಾಗಿ ನಾವು ಪುರಸಭೆಯಿಂದ ಮಾಹಿತಿ ತಗೊಂಡು ಇಲ್ಲಿ ಬೇರೆ ಕಡೆ ಎಲ್ಲಾದ್ರೂ ಇವ್ರಿಗೆ ವ್ಯವಸ್ಥೆ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಜೊತೆಗೆ ಧರ್ಮಸ್ಥಳ ಸಂಸ್ಥೆಯವರು ಗುಡಿಸಲಲ್ಲಿ ಇರೋದ್ರಿಂದ ಅವ್ರು ಮನೆ ಕಟ್ಕೊಡೋದಕ್ಕೆ ಅವ್ರ ಸಂಸ್ಥೆಯಿಂದ ಈ ತರ ತುಂಬಾ ಕಡು ಬಡವರಿಗೆ, ಯಾರಿಗೂ ಕೂಡ ಆಶ್ರಯ ಇಲ್ಲದಂತಹ ಕಡು ಬಡವರಿಗೆ ಅವರು ಮನೆ ಕಟ್ಟಿಸ್ಕೊಡೋದಕ್ಕೆ ಅವ್ರಿಗೆ ಅವಕಾಶ ಇದೆ. ಹಾಗಾಗಿ ಶ್ರೀಗಳ ಆಶೀರ್ವಾದದೊಂದಿಗೆ ಅವರು ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಬಟ್ ಜಾಗ ಯಾವ ವ್ಯಾಪ್ತಿಗೆ ಬರುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ಅದನ್ನ ಪರಿಶೀಲನೆ ಮಾಡಿ ನಾವು ಅವ್ರಿಗೆ ಅನುಮತಿ ಕೊಡೋದಂತ ಮಾಡ್ತೀವಿ. ಪ್ರಾಥಮಿಕ ವರದಿಯಿಂದ ನಮ್ಗೆ ಇದು ಕೆರೆ ಜಾಗ ದಿಶಾಂಕ್ ಆ್ಯಪ್ನ ಓಪನ್ ಮಾಡಿದಾಗ ಇದು ಕೆರೆ ಜಾಗ ಬಫರ್ ಝೋನಲ್ಲಿ ಬರ್ತಾ ಇದೆ ಅಂತ ತೋರಿಸ್ತಾ ಇದೆ. ನಾವು ಮತ್ತೆ ಸ್ಥಳ ಪರಿಶೀಲನೆ ಮಾಡ್ತೀವಿ. ನಾವು ಸರ್ವೇರ್ ಜೊತೆ ಒಂದ್ಸರಿ ಅಳತೆ ಮಾಡಿಸಿ ಬಫರ್ ಝೋನಿಗೆ ಬರುತ್ತಾ ಕೆರೆ ಜಾಗಕ್ಕೆ ಬರುತ್ತಾ ಅಂತ ನೋಡ್ತೀವಿ. ಕೆರೆ ಜಾಗಕ್ಕೆ ಬಂದಾಗ ಹೈಕೋರ್ಟ್ ಆದೇಶದ ಪ್ರಕಾರ ನಾವು ಅವ್ರಿಗೆ ಯಾವುದೇ ರೀತಿ ಇದನ್ನ ಕೊಡೋದಕ್ಕೆ ಬರೋದಿಲ್ಲ, ಹಕ್ಕು ಕೊಡೋದಕ್ಕೆ ಬರೋದಿಲ್ಲ. ಅವ್ರು 94 ಸಿಲಿ ಅರ್ಜಿ ಹಾಕೊಂಡಿದ್ರು ಕೂಡ ರಿಜೆಕ್ಟ್ ಆಗುತ್ತೆ. ಬೇರೆ ವ್ಯವಸ್ಥೆ ಮಾಡೋದಕ್ಕೆ ಈಗ ಪುರಸಭೆಯವ್ರ ಜೊತೆ ನಾವು ಮಾತಾಡಿ ಬೇರೆ ವ್ಯವಸ್ಥೆ ಮಾಡೋದಕ್ಕೆ ವ್ಯವಸ್ಥೆ.
ಧರ್ಮಸ್ಥಳ ಸಂಘದಿಂದ 1,000 ರೂಪಾಯಿ ಕೊಡ್ತಾರೆ, ಪಿಂಚಣಿ ಬರ್ತದೆ, ಅದರಲ್ಲಿ ನಾವು ಎಲ್ಲ ಮಾಡ್ಕೊಳ್ಳೋದು.
ಜೀವನ
ಏನೋ ವಸ್ತಿ ನಾವು ಕೆಲ್ಸಕ್ಕೆ ಹೋಗ ಇಬ್ಬರು
ಇಬ್ರಿಗೂ ಬರುತ್ತಾ ಅಮ್ಮ? ಇಬ್ರಿಗೂ ಬರುತ್ತಾ
ಇಬ್ರಿಗೂ ಬರುತ್ತೆ,
ಇಬ್ಬರು ಪಿಂಚಣಿ
ಪೆನ್ಷನ್?
ಇಬ್ರಿಗೂ ಬರುತ್ತೆ, ಇಬ್ರಿಗೂ ಬರುತ್ತೆ.
ಇಬ್ಬರಿಗೂ ಬರ್ತದೆ. ಹಾಂ, ಅದು 7 ತಿಂಗಳು ನಿಂತಿತ್ತು, ಮತ್ತೆ ಬರ್ದಾಕಿ ಈಗ ಹೋದ ತಿಂಗಳಿಂದ ಬರ್ತಾಯಿತ್ತು.